ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ಒಂದು ಐದು ಗಂಟೆಗೆ ಎಚ್ಚರ ಆಯಿತು ನನಗೆ. ಒಂದು ಚಿಕ್ಕ ಮಿಸ್ಟ್ರಿ ಅನಿಸುವಂಥ ಒಂದು ಸ್ಟೋರಿ ಬಂದು ನಮ್ಮ ಬಾತ್ರೂಮ್ ಏನಿದೆ ಹೊರಗಡೆ ಇದೆ. ಸೊ ಬಂದ ತಕ್ಷಣ ನನಗೆ ನಮ್ಮ ಬೆಕ್ಕು ಸತ್ತು ಬಿದ್ದಿರೋದು ಕಾಣಿಸ್ತು. ತುಂಬ ಗಾಬರಿ ಅನಿಸ್ಬಿಡ್ತು. ಯಾಕಂದರೆ ಅದರ ಹತ್ತಿರದ ಹೋಗಿ ನೋಡಿದಾಗ ಅದರ ಕರಳು ಹೊರಗೆ ಬಂದಿತ್ತು. ಸೊ ಆ ಕ್ಷಣಕ್ಕೆ ತುಂಬ ಗಾಬರಿ ಅಂತ ಅನಿಸ್ತು. ಏನಾಯಿತು, ಕ್ವಶನ್ಗಳು ಸ್ಟಾರ್ಟ್ ಆಯಿತು. ಯಾರು ಮೆಟ್ಟಿರ್ಬೋದಾ ಅಂತ ಅಂದ್ಕೊಂಡೆ ಫಸ್ಟು. ಬಟ್ ಅದೆಲ್ಲ ಸಾಧ್ಯನೇ ಇಲ್ಲ. ಯಾಕಂದರೆ ಬೆಕ್ಕು ಮೆಟ್ಟಿದ ತಕ್ಷಣ ಕೂಗುತ್ತೆ ಮತ್ತು ಕರಳೆಲ್ಲ ಹೊರಗೆ ಬರಲ್ಲ. ಮೆಟ್ಟರು ಯಾರಾದರೂ ಅಂಥವ್ರು ಮೆಟ್ಟರು ಕರಳೆಲ್ಲ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಬಟ್ ಇದು ಕರಳೆಲ್ಲ ಹೊರಗಡೆ ಬಂದಿತ್ತು. ಬೆಳಗ್ಗೆ ತನಕ ತುಂಬ ಆ ಒಂದು ವಿಷಯ ಕಾಡ್ತಾನೇ ಇತ್ತು. ಮತ್ತು ಬೆಳಗಾಯಿತು. ಬೆಳಗಾದ ತಕ್ಷಣ ಅದನ್ನು ಒಂದು ಕಡೆ ಹೂತಾಕಿದೆ. ಈ ಜಾಗದಲ್ಲಿ ಸತ್ತು ಬಿದ್ದಿತ್ತು ಇಲ್ಲಿ. ಅದಕ್ಕೆ ಚಿಕ್ಕ ಚಿಕ್ಕದಾದಂಥ ಎರಡು ಮರಿ ಇತ್ತು. ಮರಿನೂ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಮರಿ ಏನಾದರೂ ತಿನ್ಕೊಂಡು ಹೋಗಿರ್ಬೋದಾ ಅಥವಾ ಯಾವ್ದಾದ್ರು ಪ್ರಾಣಿ ಬಂದಿರ್ಬೋದಾ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಕ್ವಶನ್ಗಳು ನನ್ನ ತಲೆಯಲ್ಲಿ ಓಡ್ತಾನೇ ಇತ್ತು. ಬಟ್ ಯಾವುದಕ್ಕೂ ಉತ್ತರ ಸಿಗ್ತಾ ಇರಲಿಲ್ಲ. ಯಾಕಂದರೆ ಅದು ಬ್ಲಡ್ ಏನಾದರೂ ಆಗಿದ್ದರೆ ಯಾವ್ದಾದ್ರು ಪ್ರಾಣಿ ಅಟ್ಯಾಕ್ ಮಾಡ್ತು ಅಂತ ಹೇಳ್ಬೋದಿತ್ತು. ಅದ್ರ ಬ್ಲಡ್ಡು ನನಗೆ ಕಾಣಿಸ್ತಿಲ್ಲ. ಬಟ್ ಬೆಳಗ್ಗೆ ಹೂತಾಕುವಾಗ ಒಂಚೂರು ಒಂದು ಕಡೆ ಒಂದು ಮಗ್ಗಲಲ್ಲಿ ಬ್ಲಡ್ ಕಾಣಿಸ್ತು. ಆನಂತರ ಅದನ್ನು ಇಲ್ಲೇ ಅದನ್ನು ಹೂತಾಕಿದೆ ನಮ್ಮನೆ ಹಿತ್ತಲಿಗೆ. ಬಟ್ ನಾವು ಮದುವೆ ಆದಾಗ ಆ ಬೆಕ್ಕು ಫಸ್ಟ್ ಮರಿ ಹಾಕಿತ್ತು. ಚಿಕ್ಕದಿತ್ತು, ಒಂದು ಎಂಟು ವರ್ಷ ಒಂಬತ್ತು ವರ್ಷ ಆಗಿರ್ಬೋದು ಆ ಬೆಕ್ಕಿಗೆ. ಇಲ್ಲಿ ಹೂತಾಕಿದೆ. ಬಟ್ ಮರಿ ಎಲ್ಲ ಇತ್ತು ಅನ್ನುವಂಥ ಕ್ವಶನ್ ಹಾಗೇ ಇತ್ತು. ಆನಂತರ ನಾನು ಮರಿ ಹುಡುಕಾಟ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಇಲ್ಲೊಂದು ಕಡೆ ನಾವು ಸೌದೆ ಎಲ್ಲ ಹಾಕಿಟ್ಟಿದ್ರು. ಇಲ್ಲಿ ಜಾಗದಲ್ಲಿ ಮರಿ ಹೊರಗಡೆ ಬಂದಿತ್ತು. ಅಂದರೆ ಅದು ರಾತ್ರಿ ಏನೋ ಇನ್ಸಿಡೆಂಟ್ ನಡೆದಿದ್ದಂತೂ ಪಕ್ಕ. ಆ ಸಲುವಾಗಿ ಮರಿ ತುಂಬ ಭಯಪಟ್ಕೊಂಡಿತ್ತು. ಅದರಿಂದಾಗಿ ಇದ್ರ ಒಳಗಡೆ ಇದ್ದ ಮರಿ ಹೊರಗಡೆ ಬರಲೇ ಇಲ್ಲ. ಆನಂತರ ಎಲ್ಲ ಕಡೆ ನೋಡಿದಾಗ ಇಲ್ಲೊಂದು ಚಿಕ್ಕ ಕ್ಲೂ ಸಿಕ್ತು ನನಗೆ. ಆ ಕ್ಲೂ ಏನಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ನಿನ್ನೆ ಆಗಿದ್ದಿದ್ದು ಇದೆಲ್ಲ ನೋಡಿ, ದೊಡ್ಡ ಮೂಟೆ ಆಗಿದೆ. ಆನಂತರ ಇಲ್ಲೆಲ್ಲ ಹೆಜ್ಜೆ ಗುರ್ತಿದೆ ನೋಡಿ, ಇದೆಲ್ಲ ಹೆಜ್ಜೆ ನೋಡಿ, ಇದು ಹೆಜ್ಜೆ ಗುರ್ತಿದೆ.
ಎಂತ ಸರ್ಕಸ್ ಮಾಡ್ತಾನೆ?
ಈ ಹೆಜ್ಜೆ ಗುರ್ತು ನೋಡಿದಾಗ ಯಾವ ಪ್ರಾಣಿ ಅನ್ನುವಂಥ ಒಂದು ಕ್ವಶನ್ ಬಂತು. ಬಟ್ ನನಗೆ ಈ ಹೆಜ್ಜೆ ಗುರುತು ತುಂಬ ದೊಡ್ಡದಾಗಿಲ್ಲ. ಈ Like ಚಿರತೆ ಆ ಥರದ್ದು ಹೆಜ್ಜೆ ಗುರುತಲ್ಲ. ಚಿರತೆ ಮೊದಲ ಈ ಕಡೆ ಎಲ್ಲ ಬರೋಕ್ಕೆ ಸಾಧ್ಯನೂ ಕೂಡ ಇಲ್ಲ. ಸೊ ಆ ಸಲುವಾಗಿ ಇದು ದೊಡ್ಡ ಪ್ರಾಣಿ ಹೆಜ್ಜೆ ಗುರುತಲ್ಲ. ಅದು ಯಾವುದೋ ಒಂದು ಕಾಡು ಬೆಕ್ಕು ಅಂತ ಬರುತ್ತಂತೆ. ಅದು ಜಾಸ್ತಿಯಾಗಿ ಸಮ್ಟೈಮ್ ಊರ ಕಡೆ ಎಲ್ಲ ಬರುತ್ತಂತೆ. ಅದೇ ಕಾಡು ಬೆಕ್ಕು ಅಂತ ಒಂದು ಬೆಕ್ಕಿದೆ. ಆ ಬೆಕ್ಕಿನ ಹೆಜ್ಜೆ ಇರ್ಬೋದಾ ಅಂತ ಒಂದು ಕ್ವಶನ್ ಇದೆ.
ಬಟ್ ಏನೋ ದೊಡ್ಡ ಪ್ರಮಾಣದಲ್ಲಿ ರಾತ್ರಿಗೆ ಅಟ್ಯಾಕ್ ಮಾಡಿದೆ ಅದು. ಸೊ ಈ ಚಿಕ್ಕ ಮರಿಗಳು ನೋಡಿ ಒಳಗಡೆ ಇದೆ, ಅದಕ್ಕಿಲ್ಲಿ ಹೊಕ್ಕೊಳ್ಳೋಕೆ ಜಾಗ ಇರೋ ಕಾರಣಕ್ಕೆ ಭಯ ಪಟ್ಕೊಂಡು ಒಳಗಡೆ ಹೊಕ್ಕೊಂಡಿದೆ. ಸಂಜೆ ಆದರೂ ಅದು ಹೊರಗಡೆ ಬರಲಿಲ್ಲ. ಬಟ್ ನನ್ನ ಸಿಸ್ಟರ್ ಮಕ್ಕಳು ತನಿಷಾ, ಸಾಹಿತ್ಯ ಅಂತ, ಆ ಬೆಕ್ಕಂದ್ರೆ ತುಂಬ ಪ್ರೀತಿ. ಅಂದರೆ ನಾವು ಬೆಕ್ಕನ್ನ ಅಷ್ಟೊಂದು ಹತ್ತಿರ ತಗೊಳ್ಳಲ್ಲ, ಅವ್ರಿಗೆ ತುಂಬ ಪ್ರೀತಿ. ಆ ಸಲುವಾಗಿ ಬೆಳಗ್ಗೆಯಿಂದ ಅವರು ಬೆಕ್ಕನ್ನು ಹುಡುಕ್ತಾವ್ರೆ. ಅವರೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡವ್ರೆ, ನಾವೇನಾರು ಆ ಬೆಕ್ಕುಗಳನ್ನು ಬಿಟ್ಟು ಬಂದರು ಅಂತ ಅಂದ್ಕೊಂಡವ್ರೆ. ಬಟ್ ಈಗ ನಾನು ಅದನ್ನು ಹುಡ್ಕೋ ಪ್ರಯತ್ನ ಮಾಡಿದಾಗ ಇಲ್ಲಿ ಒಳಗಡೆ ಇತ್ತು ನೋಡಿ. ಆ ಬೆಳಿಗ್ಗೆಯಿಂದದು I think ಏನು ತಿನ್ನಲಿಲ್ಲ, ಹಾಲು ಕುಡಿತಾ ಇತ್ತು.
ನೀವು ಹಾರ್ಬೇಡ, ನೀವು ಗೊತ್ತಾಗ್ತದೆ ನೋಡಿ ಇಬ್ರಿಗೂ.
ಬೆಳಗ್ಗೆಯಿಂದ ಏನು ತಿಂದೆ ಹಸುವಿನಿಂದ ಇದೆ. ಈಗ ಅದಕ್ಕೆ ಸ್ವಲ್ಪ ಭಯ ಪಟ್ಟಿರೋ ಕಾರಣಕ್ಕೆ ನೋಡಿ ಹಾಲು ಕೊಟ್ಟರು ಹೊರಗಡೆ ಬರ್ತಾ ಇಲ್ಲ ನೋಡಿ. ಆದರೆ ಇತ್ತೀಚೆಗೆ ಪ್ರಾಣಿಗಳ ಕಾಟ ಕೂಡ ಜಾಸ್ತಿ ಆಗಿದೆ. ಲಾಸ್ಟ್ ಟೈಮ್ ಒಂದು ಸಲ ಇಲ್ಲಿ ಒಂದು ಮುಳ್ಳಕ್ಕಿ ಬಂದಿತ್ತು, ಮುಳ್ಳಹಂದಿ ಅಂತಾರಲ್ಲ, ಮುಳ್ಳಹಂದಿ ಬಂದಿತ್ತು. ಅದರ ಕುರುಹಾಗಿ ಇಲ್ಲೊಂದಷ್ಟು ಗಿಡಗಳನ್ನೆಲ್ಲ ಅಗ್ದಾಕಿತ್ತು. ಜೊತೆಗೆ ದೊಡ್ಡ ದೊಡ್ಡ ಅದರ ಮುಳ್ಳುಗಳು ಕೂಡ ಇಲ್ಲೆಲ್ಲ ಬಿದ್ದಿತ್ತು. ಅದಾದ ನಂತರ ನಾನು ಇದು ಫಸ್ಟ್ ಟೈಮು ಈ ಥರ ಒಂದು ಇನ್ಸಿಡೆಂಟು ಇಲ್ಲಿ ಆಗ್ತಾ ಇರೋದು ನೋಡಿದ್ದು. ಸಿ ಸಿ ಟಿ ವಿ ಇದ್ದರೆ ಪಕ್ಕಾ ಅದು ಏನಂತ ಗೊತ್ತಾಗ್ತಾ ಇತ್ತು. ಬಟ್ ಈಗೂ ಈಗೂ ಒಂದಷ್ಟು ಕ್ವಶನ್ ಹಾಗೇ ಇದೆ. ಬಟ್ ಆ ಹೆಜ್ಜೆ ಗುರುತು ನೋಡಿದಾಗ ಇದು ಕಾಡಬೆಕ್ಕು ಅಂತ ಏನು ಕರಿತೀವಿ, ಆ ಬೆಕ್ಕೆ ಇರ್ಬೋದೇನೋ ಅಂತ ಹೇಳ್ಕೊಂಡು ಅಂದ್ಕೊಂಡು ಅಂತ ನಾವು ಡಿಸೈಡ್ ಆಗಿದ್ದೀವಿ. ನೋಡಿ ಈ ಕುಡಿತದ ನೋಡಿ
ಕಮಾನ್ ಕಮಾನ್, ಆ ಕಡೆಯಿಂದ ಬರಬೇಡಿ ನೀವು, ಅದು ನೋಡಿದ್ರೆ ಹೆದ್ರ.
ಸ್ನೇಹಿತರೆ, ಇದು ಬೆಕ್ಕಿನ ಸ್ಟೋರಿ. ನಿಜಕ್ಕೂ ತುಂಬ ಬೇಜಾರಂತ ಹೇಳಿದ್ರೆ, ತುಂಬ ವರ್ಷದಿಂದ ನಮ್ಮ ಮನೇಲಿ ಇದ್ದಂಥ ಒಂದು ಬೆಕ್ಕು ಇವತ್ತು ಸತ್ತೋಯ್ತು ಅನ್ನೋದು ತುಂಬ ಬೇಸರದ ಸಂಗತಿ. ಸಾಕಷ್ಟು ವರ್ಷ ಅಂದರೆ ಆಲ್ಮೋಸ್ಟ್ ಒಂದು ಒಂಬತ್ತು ವರ್ಷ ಆಯಿತು ಅಂತ ಅನ್ಕೋತೀನಿ ಆ ಬೆಕ್ಕು ತಗೊಂಡು.
ತರ್ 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 ಮಮ್ಮ, ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಅದ, ತಿಂತದೆ
ತಿಂದ
ಐಸ್ ಕ್ರೀಮ್ ತಿಂತದೆ.
ಕಾಯ್.
ಇದು ತಿಂತದಮ್ಮ, ಹಾಲು ಕುಡಿತದೆ.
ಅದು ಸ್ವಲ್ಪ ಟೈಮ್ ತೊಗೊಳ್ತದೆ ಕಾಯ್.
ನೀ ಹೋಗಲ್ಲ.